ಕಳೆದ ಹಲವಾರು ತಿಂಗಳುಗಳಿಂದ ಚಿಂಚೋಳಿಯಲ್ಲಿ ಕಬ್ಬು ಬೆಳೆಗಾರರು ಮತ್ತು ರೈತರು ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ನಿರತರಾಗಿದ್ದಾರೆ. ಆದರೆ ಕಿವಿ ಕಣ್ಣುಗಳಿಲ್ಲದ ಸರ್ಕಾರ ಅವ್ರ ಕಡೆ ಎಚ್ಚೆತ್ತು ಕೂಡ ನೋಡದೇ ಇರತಕ್ಕಂಥದ್ದು ಇದೊಂದು ಅಪಹಾಸ್ಯವೇ ಸರಿ ಅಂತ ನನಗನ್ನಿಸ್ತದೆ. ಕಲಬುರಗಿಯಲ್ಲಿ ಜಿಲ್ಲಾಡಳಿತ ನಿದ್ರೆ ಮಾಡ್ತಾ ಇದೆ. ಇಲ್ಲಿಯವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಜಿಲ್ಲೆನಲ್ಲಿರುವಂಥ ಸಚಿವರಾಗಲಿ ಧರಣಿ ನಿರತ ಸ್ಥಳಕ್ಕೆ ಹೋಗಿ ಮಾತಾಡುವಂಥ ಸೌಜನ್ಯವನ್ನು ತೋರಿಸದೇ ಇರತಕ್ಕಂಥದ್ದು ರೈತರ ಬಗ್ಗೆ ಈ ಸರ್ಕಾರಕ್ಕೆ ಇರ್ತಕ್ಕಂಥ ನಿಷ್ಕಾಳಜಿ ಎತ್ತಿ ತೋರಿಸ್ತದೆ. ನಾನು ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾ ಸಚಿವರಿಗೆ, ಸಂಸತ್ ಸದಸ್ಯರಿಗೆ ವಿನಂತಿ ಮಾಡ್ತೇನೆ ಮಾಧ್ಯಮದ ಮುಖಾಂತರ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ದಯವಿಟ್ಟು ಧರಣಿ ನಿರತ ರೈತರು, ಕಬ್ಬು ಬೆಳೆಗಾರರ ಜೊತೆ ಸಂಧಾನಕ್ಕೆ ಹೋಗಿ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ಬೋದು ಅದನ್ನು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ನಾನು ಸಚಿವರು ಮತ್ತು ಸಂಸದರಲ್ಲಿ ನಾನು ವಿನಂತಿ ಮಾಡ್ತೇನೆ. ಈಗಾಗಲೇ ಶಾಂತ ರೀತಿಯ ಹೋರಾಟ 2-3 ತಿಂಗಳು ದಾಟಿದೆ. ಈಗ ಕಳೆದ ವಾರದಿಂದ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಆಗಿದೆ. ಇನ್ನು 3 ದಿವಸದಲ್ಲಿ ನಾನು ನಿನ್ನೆ ಭೇಟಿ ಕೊಟ್ಟಿದ್ದೆ, ಚಿಂಚೋಳಿಯ ಧರಣಿ ನಿರತ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೆ. ಅಲ್ಲಿರೋ ರೈತರು ಹೇಳಿದರು, ಇನ್ನು 3-4 ದಿನದಲ್ಲಿ ನಮಗೆ ಪರಿಹಾರ ಸಿಗದೇ ಇದ್ದರೆ ಸಾವೇ ನಮಗೆ ಗತಿ, ಹಾಗಾಗಿ ನಾವು ಅಮರನಾಥ ಉಪವಾಸ ಸತ್ಯಾಗ್ರಹ ಕೂಡ್ತೀವಿ, ಸರ್ಕಾರ ನಮಗೊಂದಿಷ್ಟು ವಿಷ ಕೊಡಲಿ ಅನ್ನುವಂಥ ಮಾತನ್ನು ಅಲ್ಲಿನ ರೈತರು ನೋವಿನಿಂದ ಹೇಳಿದ್ದಾರೆ. ಯಾಕೆ ನಿಮಗೆ ರಾಜಕೀಯ ಚಪಲ ಅಂತ ನಾನು ಕೇಳ್ತೇನೆ. ಕ್ಷುಲ್ಲಕ ಕಾರಣಗಳನ್ನು ಮುಂದೊಡ್ಡಿ ಇವತ್ತು ಸಿದ್ಧಸಿರಿ ಸಕ್ಕರೆ ಕಾರ್ಖಾನೆ ಮತ್ತು ಇಥೆನಾಲ್ ಕಾರ್ಖಾನೆಯನ್ನು ಪರವಾನಗಿಯನ್ನು ಕೊಡದೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಯಾಕೆ? ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇನೆ. ಸರ್ಕಾರ ಮನಸ್ಸು ಮಾಡಿದರೆ ಇದನ್ನು 2-3 ದಿನದಲ್ಲಿ ಪರಿಹಾರ ಮಾಡ್ಬೋದಾಗಿತ್ತು. ಯಾವ ಕಾರಣದ ಕೈಗೆ ಹೆದರಿ ಸರ್ಕಾರ ಸುಮ್ಮನೆ ಕೂತಿದೆ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಕೇಳ್ತೇನೆ ಕಲಬುರಗಿ ಜಿಲ್ಲೆನಲ್ಲಿರುವಂಥ ಸಚಿವರಿಗೆ, ಎಷ್ಟು ಕಲಬುರಗಿ ಮತ್ತು ಬೀದರ್ ಜಿಲ್ಲೆನಲ್ಲಿರುವಂಥ ಸಕ್ಕರೆ ಕಾರ್ಖಾನೆಗಳು ಮತ್ತು ಸಿಮೆಂಟ್ ಕಾರ್ಖಾನೆಗಳು ಪರಿಸರ ಮಾಲಿನ್ಯ ಮಾಡ್ತಾ ಇಲ್ವಾ? ಅದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ?
ಯಾಕೆ ಸಿದ್ಧಸಿರಿ ಮಾತ್ರ ನಿಮ್ಮ ಕಣ್ಣಿಗೆ ಬೀಳ್ತಾ ಇದೆ? ಅವರಿನ್ನೂ ಪ್ರಾರಂಭನೇ ಮಾಡಿಲ್ಲ. ಅವರಿಗೆ ಪರಿಸರ ಹಾನಿ ಮಾಡ್ತಾ ಇದ್ದಾರೆ ಅನ್ನುವಂಥ ಗೂಬೆ ಕೂಡಿಸುವಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರೈತರ ಹಿತದೃಷ್ಟಿಯಿಂದ ಕಬ್ಬು ನುರಿಲಿಕ್ಕೆ ಷರತ್ತಿಗೊಳಪಟ್ಟು ಪರವಾನಗಿಯನ್ನು ಕೊಡಬೇಕು ಅಂತೇಳಿ ಹೈಕೋರ್ಟು ಆರ್ಡರ್ ಮಾಡಿದೆ. ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಕೆಲಸವನ್ನು ಇಲ್ಲಿನ ಸರ್ಕಾರ ಮಾಡಿದೆ. ಅಂದರೆ ರೈತರ ನೆರವಿಗೆ ಬರದನ್ನು ಧಾವಿಸೋದು ಬಿಟ್ಟು ರೈತರನ್ನು ಸಾವಿನ ಕೂಪಕ್ಕೆ ತಳ್ತಕ್ಕಂಥ ಪ್ರಯತ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಈ ಕೂಡಲೇ ಸುಪ್ರೀಂ ಕೋರ್ಟ್ನಲ್ಲಿ ಹೂಡಿರುವ ದಾವೆಯನ್ನು ಹಿಂಪಡಿಬೇಕು. ಹಾಗೆ ಷರತ್ತಿಗೊಳಪಟ್ಟೆ ಆದರೂ ಪರವಾಗಿಲ್ಲ, 1 ವರ್ಷ ಕಾಲಾವಕಾಶ ಕೊಡಿ. ಸಿದ್ಧಸಿರಿ ಯಾವುದು ಇಥಿನಾಲ್ ಇಂಡಸ್ಟ್ರಿಗೆ 1 ವರ್ಷದಲ್ಲಿ ನಿಮ್ಮದು ಈ ಥರದ ಲೋಪಗಳಿದ್ದಾವೆ, ಇವುಗಳನ್ನು ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ಷರತ್ತಿಗೊಳಪಟ್ಟು ಕಾರ್ಖಾನೆಯನ್ನು ಪುನರ್ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಇಲ್ಲದೇ ಇದ್ದರೆ ಅದು ರೈತರ ಸಾವಿಗೆ ಸರ್ಕಾರ ಕಾರಣ ಆಗುತ್ತೆ ಅನ್ನೋದನ್ನು ನಾನು ಎಚ್ಚರಿಕೆ ವ್ಯಕ್ತಪಡಿಸೋಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಹೈಕೋರ್ಟಿನ ಜಡ್ಜ್ ನ್ಯಾಯಾಧೀಶರಿಂದ ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಇಂಡಸ್ಟ್ರಿಗಳ ಒಂದು ಏನು ಪರಿಸರ ಮಾಲಿನ್ಯದ ಕೊಡುಗೆ ಏನಿದೆ ಅದರ ಬಗ್ಗೆ ಒಂದು ತನಿಖೆ ಆಗಬೇಕು. ಯಾಕೆ ಅಂತ ಕೇಳಿದರೆ, ಪರಿಸರ ಮಾಲಿನ್ಯ ಮಂಡಳಿ ಹಣವನ್ನು ತಗೊಂಡು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿ ತನಗೆ ಬೇಕಾದಂಥ ಕಂಪನಿಗಳಿಗೆ ಕ್ಲಿಯರ್ ಚೀಟ್, ತನಗೆ ಬೇಡವಾದ ಕಂಪನಿಗಳಿಗೆ ತಡೆ ಒಡ್ಡುವಂಥ ಕೆಲಸ ಮಾಡ್ತಾ ಇದೆ. ಪಕ್ಷಪಾತ ಧೋರಣೆಯನ್ನು ಅನುಭವಿಸ್ತಾ ಇರುವಂಥ ಈ ಪರಿಸರ ಮಾಲಿನ್ಯ ಮಂಡಳಿಯ ಮೇಲೆ ನಮಗೆ ನಂಬಿಕೆ ಇಲ್ಲ. ಹಾಗಾಗಿ ತಕ್ಷಣವೇ ಹೈಕೋರ್ಟ್ ಜಡ್ಜ್ ಮುಖಾಂತರ ಪರಿಸರ ಮಾಲಿನ್ಯದ ತನಿಖೆ ಆಗಬೇಕು. ಆ ತನಿಖೆಯ ವರದಿಯ ಮೇಲೆ ಕಲಬುರಗಿ, ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಇಂಡಸ್ಟ್ರಿ, ಅದು ಸಕ್ಕರೆ ಕಾರ್ಖಾನೆ ಇರ್ಬೋದು, ಸಿಮೆಂಟ್ ಇಂಡಸ್ಟ್ರಿ ಇರ್ಬೋದು, ಮತ್ತೊಂದು ಇಂಡಸ್ಟ್ರಿ ಇರ್ಬೋದು, ಅದು ಪರಿಸರಕ್ಕೆ ಹಾನಿ ಆಗೋದಿಲ್ಲ ಅಂದರೆ ಅದಕ್ಕೆ ಪರವಾನಗಿ ಮುಂದುವರಿಸಬೇಕು. ಯಾವುದು ಕಾರ್ಖಾನೆಗಳಿಗೆ ಪರಿಸರದಿಂದ ಹಾನಿ ಇದೆಯೋ ಪರಿಸರಕ್ಕೆ, ಅಂಥದನ್ನು ಮುಚ್ಚುವಂಥ ಕೆಲಸ ಆಗಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ. ಮತ್ತೆ ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿ ರೈತರ ಒಂದು ಶಾಂತ ರೀತಿಯ ಹೋರಾಟಕ್ಕೂ ಬೆಂಬಲ ಕೊಟ್ಟಿದೆ. ರೈತರು ಹೇಳಿದರು, ಇನ್ನು ಮುಂದೆ ನಮ್ಮದು ಶಾಂತ ರೀತಿಯ ಹೋರಾಟ ಆಗೋದಿಲ್ಲ, ಉಗ್ರವಾದ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ, ಕಾನೂನನ್ನು ಕೈಗೆತ್ಕೊಳ್ಳುವಂಥ ಕೆಲಸ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಅವರ ಎಲ್ಲ ಹೋರಾಟಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಕೊಡ್ತದೆ. ಮುಂದಿನ ರೈತರ ಉಗ್ರವಾದಂಥ ಹೋರಾಟದಲ್ಲಿ ಏನೇ ತೊಂದರೆಗಳಾದರೆ, ಸಾವು ನೋವುಗಳಾದರೆ, ಆಸ್ತಿ ಪಾಸ್ತಿಗಳಿಗೆ ಹಾನಿ ಆದರೆ ಸರ್ಕಾರವೇ ಜವಾಬ್ದಾರಿಯನ್ನು ವಹಿಸಬೇಕಾಗ್ತದೆ ಅಂತಕ್ಕಂಥದ್ದನ್ನು ನಾನು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಇವತ್ತು ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ, ರೈತ ಪ್ರತಿನಿಧಿಗಳು, ಕಬ್ಬು ಬೆಳೆಗಾರರು, ರಾಜಕೀಯ ಮುತ್ಸದ್ದಿಗಳು, ಕಾನೂನು ತಜ್ಞರನ್ನು ಒಳಗೊಂಡಂಥ ಒಂದು ಸಭೆಯನ್ನು ಇಲ್ಲಿನ ಸಚಿವರು ಮಾಡಬೇಕು. 2-3 ದಿನದಲ್ಲಿ ಮಾಡಿ ಈ ಕಾರ್ಖಾನೆಯನ್ನು ಪ್ರಾರಂಭ ಮಾಡಲಿಕ್ಕೆ ಪರ್ಯಾಯವಾದಂಥ ಏನು ವ್ಯವಸ್ಥೆಗಳನ್ನು ಮಾಡಬಹುದು ಅನ್ನೋಂಥದ್ರ ಬಗ್ಗೆ ಸುದೀರ್ಘವಾದ ಚರ್ಚೆಗಳನ್ನು ಮಾಡಬೇಕು. ಅದಕ್ಕೆ ನಾವು ಕೂಡ ಸಲಹೆಗಳನ್ನು ಕೊಡ್ತೇವೆ. ಹಾಗಾಗಿ ಮುಂದಿನ ಹೋರಾಟಗಳೇನು ಅಂತ ಕೇಳಿದರೆ, ಚಿಂಚೋಳಿ, ಚಿತ್ತಾಪುರ, ಸೇಡಮನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ಹೋರಾಟವನ್ನು ಮಾಡಬೇಕು ಅನ್ನುವಂಥದ್ದು ರೈತರ ಬೇಡಿಕೆ ಇದೆ. ಅದರ ಜೊತೆಗೆ ಎರಡನೇ ಹಂತದಲ್ಲಿ ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನು ಮುತ್ತಿಗೆ ಹಾಕಿ ಅವುಗಳನ್ನು ಮುಚ್ಚುವ ಮುಖಾಂತರ ಪ್ರತಿಭಟಿಸುವಂಥದ್ದು ಎರಡನೆಯ ಒಂದು ಚಳುವಳಿಯ ರೂಪ ಇದೆ. ಮೂರನೇದು, ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಿಮೆಂಟ್ ಕಾರ್ಖಾನೆಗಳನ್ನು ಏಕಕಾಲದಲ್ಲಿ ಮುಚ್ಚುವ ಮುಖಾಂತರ, ಯಾಕೆ ಅಂದರೆ ಅವುಗಳು ಕೂಡ ಪರಿಸರದ ಯಾವುದೇ ನಾರ್ಮ್ಸನ್ನು ಪಾಲಿಸ್ತಾ ಇಲ್ಲ. ಆದರೆ ಪತ್ರಕರ್ತರು ಕೇಳ್ಬೋದು ನಮಗೆ, ಯಾಕೆ ನೀವು ಸುಮ್ಮನೆ ಕೂತಿದ್ದೀರಿ ಅಂತ. ಜನರ ಹಿತಕ್ಕೋಸ್ಕರ ನಾವು ಒಂದಿಷ್ಟು ರಾಜಿಯನ್ನು ಆಗಿರ್ಬೋದು. ಜನರಿಗೆ ಉದ್ಯೋಗ ಕೊಡ್ತಾ ಇದೆ, ಅದರಿಂದ ಪರೋಕ್ಷ ಅಪರೋಕ್ಷವಾದಂಥ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ. ಆದರೆ ಇವತ್ತು ಲಕ್ಷಾಂತರ ರೈತರ ಜೀವಕ್ಕೆ ಕುತ್ತನ್ನು ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ನೋಡಿದರೆ ಇವತ್ತು ನಾವು ಎಲ್ಲ ಸಿಮೆಂಟ್ ಇಂಡಸ್ಟ್ರಿಗಳನ್ನು ಏಕಕಾಲದಲ್ಲಿ ಮುಚ್ಚುವ ಮುಖಾಂತರ ಈ ಹೋರಾಟಕ್ಕೆ ತೀವ್ರವಾದಂಥ ಸ್ವರೂಪವನ್ನು ಕೊಡಬೇಕು. ಎಲ್ಲಿಯವರೆಗೆ ಸಿದ್ಧಸಿರಿ ಕಾರ್ಖಾನೆಯನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರ ಮುಂದೆ ಬರೋದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ, ಅದು ಉಗ್ರವಾದಂಥ ಸ್ವರೂಪ ಪಡ್ಕೊಳ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ನಾನಿನ್ನೂ ಮುಗಿದಿಲ್ಲ ಅಣ್ಣ. ಅದಕ್ಕೆ ನಾನಿವತ್ತು ಏನು ಅಂತ ಕೇಳಿದರೆ, ನಿನ್ನೆ ತರಾತುರಿಯಲ್ಲಿ ಜಿಲ್ಲಾಧಿಕಾರಿಗಳು ಕೇನ್ ಅಲೋಕೇಟೆಡ್ ಅನ್ನು ಮಾಡಿದ್ದಾರೆ, ಸುಗರ್ ಕೇನ್ ಅಲೋಕೇಟೆಡ್ ಮಾಡಿದ್ದಾರೆ. ಬೇರೆ ಬೇರೆ ಇಂಡಸ್ಟ್ರಿಗಳವರು ಇಲ್ಲಿನ ಕಬ್ಬನ್ನು ನುರಿಸಲಿಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ. ಆದರೆ ರೈತ ಮುಖಂಡರು ಇದನ್ನು ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ. ಕಣ್ಣೊರಿಸುವ ತಂತ್ರವಾಗಿ ತರಾತುರಿಯಲ್ಲಿ ಕೇನ್ ಅಲಾಟ್ಮೆಂಟ್ ಮಾಡಿರುವಂಥದ್ದು ಸರಿಯಲ್ಲ. ಯಾವುದೇ ರೈತ ಮುಖಂಡರಿಗೂ ಕರೆದಿಲ್ಲ, ಚರ್ಚೆಗಳನ್ನು ಮಾಡಿಲ್ಲ. ಇವತ್ತು ಇತರ ಬೀದರ್ ಸೇರಿದಂತೆ ಕಲಬುರಗಿ ಬೀದರ್ನಲ್ಲಿರುವಂಥ ಇತರ ಸಕ್ಕರೆ ಕಾರ್ಖಾನೆಗಳು ಯಾವುದೂ ಕೂಡ ರೈತರಿಗೆ 2650 ರೂಪಾಯಿ ಬೆಲೆಯನ್ನು ಕೊಡ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಕಟಾವು ಮಾಡ್ತಾ ಇಲ್ಲ. ಹಾಗೆ ಕಬ್ಬಿನ ಹಣವನ್ನು 2-3 ವರ್ಷಗಳ ಕಾಲ ಕೊಡದೇನೆ ಸತಾಯಿಸ್ತಾ ಇದ್ದಾವೆ. ಹಾಗಾಗಿ ಇತರ ಯಾವುದೇ ಕಾರ್ಖಾನೆಗಳನ್ನು ನಂಬಿ ಕಬ್ಬು ಹಾಕಿಲ್ಲ. ಸಿದ್ಧಸಿರಿ ಇಥೆನಾಲ್ ಕಂಪನಿಯನ್ನು ನಂಬಿ ರೈತರು ಇವತ್ತು ಇಲ್ಲಿ ಕಬ್ಬನ್ನು ಬೆಳೆದಿದ್ದಾರೆ. ಹಾಗಾಗಿ ಸಿದ್ಧಸಿರಿ ಇಥೆನಾಲ್ ಕಂಪನಿಯನ್ನೇ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ರೈತರ ಅಳಲಿದೆ. ರಾಜಕೀಯವನ್ನು ಬದಿಗೊತ್ತಿ ಪಕ್ಷಾತೀತವಾಗಿ ಇದನ್ನು ಪರಿಹಾರ ಮಾಡಲಿಕ್ಕೆ ಮುಂದೆ ಬರಬೇಕು ಅಂತೇಳಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು, ಮಾನ್ಯ ರಾಧಾಕೃಷ್ಣ ಖರ್ಗೆ ಅವರು, ಅದರ ಜೊತೆಗೆ ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಇವರಲ್ಲಿ ನಾನು ವಿನಂತಿ ಮಾಡ್ತೇನೆ. ಇದು ಕಲಬುರಗಿ ರೈತರ ಒಂದು ಗೋಳಿದೆ. ಈ ಗೋಳು ನೀವು ಮೂರು ಜನ ಮನಸ್ಸು ಮಾಡಿದರೆ, ತ್ರಿಮೂರ್ತಿಗಳು ನೀವು ಮನಸ್ಸು ಮಾಡಿದರೆ ಇದು ಯಾವುದು ದೊಡ್ಡದಲ್ಲ. ಯಾವ ಕಾರಣಕ್ಕೆ ನೀವು ಸುಮ್ಮನೆ ಕೂತಿದ್ದೀರಿ ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಸುಮ್ಮನೆ ಕೂತ್ರೆ ಮುಂದೊಂದು ದಿನ ದೊಡ್ಡ ಬೆಲೆಯನ್ನು ತೆರಬೇಕಾಗ್ತದೆ. ಇನ್ನಾದರೂ ಎಚ್ಚರಿಕೆಗೊಳ್ಳಬೇಕು. ಇದರಲ್ಲಿ ಮಾನ್ಯ AICCಯ ಅಧ್ಯಕ್ಷರು ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿ ಮುಖ್ಯಮಂತ್ರಿಗೆ ತಿಳಿ ಹೇಳುವಂಥ ಕೆಲಸ ಆಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಈಗ ನಮ್ಮ ನಿಯೋಗ ಜಿಲ್ಲಾಧಿಕಾರಿಗಳಿಗೆ ಭೇಟಿಗೆ ಹೊರಟಿದೆ. ಆ ಭೇಟಿಗೆ ಹೋಗಿ ನಮ್ಮೆಲ್ಲ ಮನವಿಗಳನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮಂತ್ರಿಗಳಿಗೆ, ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. ಇನ್ನು 3-4 ದಿನಗಳಲ್ಲಿ ಈ ಒಂದು ಸ್ಪಂದನೆ ಸಿಗದೇ ಇದ್ದರೆ ಚಿಂಚೋಳಿಯಲ್ಲಿ ಒಂದು ದೊಡ್ಡ ಮಟ್ಟದ ರೈತರ ಸಭೆಯನ್ನು ಕರೆದು ಮುಂದಿನ ಹೋರಾಟಕ್ಕೆ ಅಣಿಯಾಗ್ತೇವೆ.
ಮತ್ತು ಮುಂದಿನ ಹೋರಾಟಕ್ಕೆ ಅಣಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ರೆ ದೊಡ್ಡ ಬೆಲೆ ಸರ್ಕಾರ ತೆರಬೇಕಾಗುತ್ತೆ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಜಿಲ್ಲಾಡಳಿತ ಇವತ್ತು ನಮಗೆ ಗ್ಯಾರಂಟಿ ಕೊಡಬೇಕು. 2650 ಬೆಲೆ ಕೊಡ್ತೀವಿ, 15 ದಿನದಲ್ಲಿ ಎಲ್ಲ ಕಬ್ಬನ್ನು ಕಟಾವು ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ. ಯಾವುದೇ ಕಾರ್ಖಾನೆಗಳು ಹತ್ತಿರದಲ್ಲಿರುವಂಥ ಸಕ್ಕರೆ ಕಾರ್ಖಾನೆಗಳು ಮಾತ್ರ ಬೇಗ ಕಬ್ಬನ್ನು ಕಟಾವು ಮಾಡ್ತದೆ. ಈಗ ಇದು ಚಿಂಚೋಳಿ ದೂರ ಅಂತ ತಿಳಿದ್ಬಿಟ್ಟು ತಡ ಮಾಡಿ ತೊಗೊಂಡು ಹೋದರೆ ಅದರಲ್ಲಿ ಶುಗರ್ ಕಡಿಮೆ ಇದೆ, ಶುಗರ್ ಅಂತೇಳ್ಬಿಟ್ಟು ಹಣವನ್ನು ಕೂಡ ಕಡಿಮೆ ಕೊಡ್ತಾರೆ, ವೇಟು ಕಡಿಮೆ ಬರ್ತದೆ. ಕಬ್ಬು ಒಣಗಿದ ಮೇಲೆ ಕಟ್ ಮಾಡಿದರೆ ಯಾವ ಪುರುಷಾರ್ಥಕ್ಕೆ? ಮತ್ತು ನಾವು ನೋಡಿದ್ದೀವಿ ಹಿಂದೆ ಕೊಟ್ಟಿರುವಂಥ ಕಬ್ಬಿನ ಏನು ಹಣ ಇದೆ ಇವತ್ತಿಗೂ ಇನ್ನೂ ರೈತರಿಗೆ ಹಾಕಿಲ್ಲ. ಬೀದರ್, ಕಲಬುರಗಿನಲ್ಲಿರುವಂಥ, ಯಾದಗಿರಿನಲ್ಲಿರುವಂಥ ಇತರ ಸಕ್ಕರೆ ಕಾರ್ಖಾನೆಗಳು. ಹಾಗಾಗಿ ಯಾರು ಗ್ಯಾರಂಟಿ ತಗೊಳ್ತಾರೆ? 15 ದಿನದಲ್ಲಿ ಅವರಿಗೆ ದುಡ್ಡು ಕೊಡಿಸ್ಬೋದಾ ಸರ್ಕಾರ? 2650 ರೂಪಾಯಿ ಬೆಲೆ ಕೊಡಿಸ್ತಾರಾ? ಇವತ್ತು ನಾನು ಕೇಳ್ತೇನೆ. ಮತ್ತು ತಕ್ಷಣಕ್ಕೆ ಕಟಾವಿಗೆ ಆರ್ಡರ್ ಆಗಬೇಕು. ಇದಾಗುತ್ತಾ? ಇದು ಆಗೋದಿಲ್ಲ. ಇದು ಕೇವಲ ಅವೈಜ್ಞಾನಿಕವಾಗಿ ಈ ಕೇನ್ ಏರಿಯಾ ಅಲಾಟ್ಮೆಂಟ್ ಮಾಡಿದ್ದಾರೆ ತರಾತುರಿಯಲ್ಲಿ. ಇದು ಜನರ ಕಣ್ಣು ಒರೆಸಲಿಕ್ಕೆ. ಇದನ್ನು ನಾವು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾವುದೇ ಜನಪ್ರತಿನಿಧಿಗಳಿಗಾಗಲಿ ರೈತ ಮುಖಂಡರಿಗಾಗಲಿ ಕರೆಯದೇನೆ ಇವತ್ತು ಯಾವ ಕಾರಣಕ್ಕೆ ಈ ಕೇನ್ ಅಲಾಟ್ಮೆಂಟ್ ಮಾಡಿದರೂ ನಮ್ಗೆ ಗೊತ್ತಿಲ್ಲ. ಇದರಿಂದ ಶಾಶ್ವತವಾದಂಥ ಪರಿಹಾರ ಆಗೋದಿಲ್ಲ. ಶಾಶ್ವತ ಪರಿಹಾರ ಆಗಬೇಕು. ರೈತರು ಸಾವಿನಂಚಿನಲ್ಲಿದ್ದಾರೆ, ವಿಷ ತಗೊಳ್ಳಕ್ಕೂ ಸಿದ್ಧರಾಗಿದ್ದಾರೆ, ಲಾಠಿ ಏಟು ಬೂಟಿನೇಟಿಗೂ ತಯಾರಿದ್ದಾರೆ. ಅದಕ್ಕೆ ದಯವಿಟ್ಟು ಆಸ್ಪದ ಕೊಡಬೇಡಿ. ರೈತರ ಒಂದು ನೋವಿಗೆ ಸ್ಪಂದಿಸಬೇಕು. ಇಲ್ಲಿವರೆಗೂ ಮಳೆ ಹಾನಿಯ ಹಣ ಒಬ್ಬ ರೈತನಿಗೆ 1 ರೂಪಾಯಿ ಕೊಡ್ಲಿಕ್ಕಾಗಲಿಲ್ಲ ಸರ್ಕಾರಕ್ಕೆ. ದೊಡ್ಡ ದೊಡ್ಡ ಭಾಷಣ, ಕೇವಲ ಸುಳ್ಳುಗಳ ಮೇಲೆ ಇವರು ಸರ್ಕಾರವನ್ನು ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ದಯವಿಟ್ಟು ರೈತರ ಪರವಾಗಿ ವಿನಂತಿ ಮಾಡ್ತೇನೆ. ಇಲ್ಲಿ ಪಕ್ಷ ಭೇದ ಎಲ್ಲವನ್ನು ಮರೆತು ಇದರ ಕ್ರೆಡಿಟ್ ಯಾರು ಬೇಕಾದರೂ ತಗೊಳ್ಳಿ, MP ಅವರಾರು ತಗೊಳ್ಳಿ, ಮಂತ್ರಿ ಯಾರಾದರೂ ತಗೊಳ್ಳಿ, ಮುಖ್ಯಮಂತ್ರಿನಾದರೂ ತಗೊಳ್ಳಿ, ದಯವಿಟ್ಟು ರೈತರ ನೆರವಿಗೆ ಬರ್ರಿ, ಕೈ ಜೋಡಿಸಿ ವಿನಂತಿ ಮಾಡ್ತೇವೆ. ಇದರಲ್ಲಿ ರಾಜಕೀಯ ಅನ್ನೋದಿಲ್ಲೇ ಇಲ್ಲ. ನೀವು ಹೋಗಿ ನೋಡ್ಬೇಕು, ಚಿಂಚೋಳಿನಲ್ಲಿ ಜನರ ಇವತ್ತು ಸಾವಿನಂಚಿಗೆ ಬಂದಿದ್ದಾರೆ, ಊಟ ನೀರು ಬಿಡ್ಲಿಕ್ಕೆ ತಯಾರಿದ್ದಾರೆ ಈಗ. ಹಂಗಾಗಿ ದಯವಿಟ್ಟು ನಾವು ವಿನಂತಿ ಮಾಡ್ತೇವೆ. ನಾವು ಹೇಳಿರುವಂಥ ಎಲ್ಲ ವಿಷಯಗಳು ಸರ್ಕಾರದ ಗಮನಕ್ಕೆ ತೊಗೊಂಡು ಬಂತಾ ಇದ್ದೀವಿ. ಇದರ ಮುಂದೆ ಸರ್ಕಾರ ಇನ್ನೂ ಕೂಡ ಕಣ್ಣು ತೆರೆದು ನೋಡ್ದೇನೆ ಎಚ್ಚೆತ್ತುಕೊಳ್ಳದೇ ಇದ್ದರೆ ಅನಾಹುತಗಳಾಗ್ತವೆ, ಅನಾಹುತಗಳಾಗ್ತವೆ ಅನ್ನೋಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾವುದು ಅವಾಸ್ತವಿಕ ಇದೆಯೋ ಅದ್ರ ಬಗ್ಗೆ ಸರ್ಕಾರ ಮಾತಾಡ್ತದೆ, ವಾಸ್ತವಿಕತೆ ಬಗ್ಗೆ ಚರ್ಚೆನೆ ಮಾಡೋದಿಲ್ಲ. ನಾನು ಮೊನ್ನೆ ರೈತರ ಧರಣಿ ಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿಂದನೇ ನಾನು ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ 2-3 ಬಾರಿ ಫೋನ್ ಹಚ್ಚಿದ್ದೇನೆ. ಅದಾದಮೇಲೆ MP ಅವ್ರಿಗೆ ಫೋನ್ ಹಚ್ಚಿದ್ದೇನೆ. MP ಅವರ ಫೋನ್ ಹತ್ತಲಿಲ್ಲ. ಪ್ರಿಯಾಂಕ ಖರ್ಗೆ ಅವರ ಫೋನು ರಿಂಗ್ ಆದರೂ ಕೂಡ ಅವರು ಎತ್ತುವಂಥ ಪ್ರಯತ್ನ ಮಾಡಲಿಲ್ಲ. ಅದಾದಮೇಲೆ ಮಾನ್ಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರಿಗೆ ನಾನು ಫೋನ್ ಮಾಡಿದೆ. ಅವರು ಫೋನನ್ನು ರಿಸೀವ್ ಮಾಡಿಬಿಟ್ಟು ರೈತರ ಎದುರುಗಡೆ ಸ್ಪೀಕರಲ್ಲಿ ಹಾಕಿ ಅವ್ರಿಗೆ ಮಾತಾಡಿಸಿದ್ದೇನೆ. ಶರಣ್ ಪ್ರಕಾಶ್ ಪಾಟೀಲ್ರು ಹೇಳಿದರು, ನಾನು ಅರ್ಜೆಂಟಾಗಿ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ, ಅದು ನಮ್ಮ ಗಮನಕ್ಕೆ ಬಂದಿದೆ, ಕಾನೂನಿನ ತೊಂದರೆಗಳಿದ್ದಾವೆ, ಆದರೂ ನೀವು ಹೇಳ್ತಾ ಇದ್ದೀರಾ 2-3 ದಿನಗಳಲ್ಲಿ ಸಭೆಯನ್ನು ಮಾಡಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇದನ್ನು ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ಇಲ್ಲಿವರೆಗೂ ಯಾವುದೇ ಬೆಳವಣಿಗೆ ಆಗಿಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಇನ್ನೊಮ್ಮೆ ಕೂಡ ಮತ್ತೆ ಹೇಳ್ತೇನೆ, ನೀವೇ ಕ್ರೆಡಿಟ್ ತಗೊಳ್ಳಿ, ಈ ಒಂದು ಹೋರಾಟ ನಿಲ್ಲಲಿ, ರೈತರಿಗೆ ನ್ಯಾಯ ಸಿಗಲಿ, ನನ್ನ ವಿನಂತಿ ಇದೆ. ಹೈಕೋರ್ಟ್ ಕೂಡ ಅದನ್ನೇ ಹೇಳಿದೆ. ಆದರೆ ಇಲ್ಲಿ ಪರಿಸರ ಸಚಿವರು ತಮ್ಮ ವೈಯಕ್ತಿಕ ದ್ವೇಷಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇದು ಕಾರ್ಖಾನೆಯ ವಿರುದ್ಧದ ದ್ವೇಷ ಅಂತ ನಾವು ಬಯಸೋದಿಲ್ಲ, ನಾವು ತಿಳ್ಕೊಳ್ಳೋದಿಲ್ಲ. ಇದು ರೈತರ ವಿರುದ್ಧದ ದ್ವೇಷ. ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿ ನಡ್ಕೊಳ್ತಾ ಇರುವಂಥ ಮರಣ ಶಾಸನ ಇದು. ಅದಕ್ಕೆ ಇದನ್ನು ತಕ್ಷಣ ಅವರು ವಾಪಸ್ ತಗೋಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ. ಅದಕ್ಕೆ ನಾವು, ನೀವು ಯಾವ ಜನಪ್ರತಿನಿಧಿಗಳಿಗೆ ಕರೆದ್ರಿ, ಯಾವ ಕಬ್ಬು ಬೆಳೆಗಾರರಿಗೆ ಕರೆದು ನೀವು ತೀರ್ಮಾನ ತಗೊಂಡಿದ್ದೀರಿ, ನಮ್ಮ ಬೇಡಿಕೆಗಳೇನಿದಾವೆ ಎಂದು ಕೇಳಿದಿರಿ. ನಾವು ಹೇಳೋದು, ಕಬ್ಬು ಒಣಗೋದಕ್ಕಿಂತ ಮೊದಲು ಕಟಾವಾಗಬೇಕು, ಕಬ್ಬು ಒಣಗೋದಕ್ಕಿಂತ ಮೊದಲು ಕಟಾವಾಗಬೇಕು. ಕಬ್ಬಿನ ಬೆಲೆ 2650 ತಕ್ಷಣ ಕೊಡಬೇಕು. ಕಟಾವು ಮಾಡಿ ತಗೊಂಡು ಹೋಗಿ 2-2 ವರ್ಷ ಇಟ್ಕೊಂಡು ಕೂಡಕ್ಕಲ್ಲ. ರೈತರು ಸಾಲ ಸೋಲ ಮಾಡಿ ಇವತ್ತು ಕಬ್ಬು ಬೆಳೆದಿದ್ದಾರೆ, ಯಾವ ಕಾರ್ಖಾನೆಗಳು ಕೊಡ್ತಾ ಇಲ್ಲ ಅದು. ಅದಕ್ಕಾಗಿ ನಾವು ಕೇಳ್ತಾ ಇರೋದು ಇದೇ ಕಾರ್ಖಾನೆ ಪ್ರಾರಂಭ ಮಾಡಬೇಕು ಅಂತ. ಅದೇನೋ ಹೇಳ್ತಾರಲ್ಲ, ಕೂಸು ಹುಟ್ಟೋದಕ್ಕಿಂತ ಮೊದಲು ಕುಲಾಯಿ ಹೊಲ್ದಿದ್ರು ಅಂತ. ಹಾಗೆ ಕಾರ್ಖಾನೆ ಇನ್ನೂ ಪ್ರಾರಂಭನೇ ಆಗಿಲ್ಲ, ಆಗಲೇ ಪೊಲ್ಯೂಷನ್ ಆಯ್ತಂತೆ ಇವರಿಗೆ. ಸಿಮೆಂಟ್ ಕಾರ್ಖಾನೆಗಳಲ್ಲಿ ವಿಷ ಉಗುಳ್ತಾ ಇದ್ದಾವೆ, ಅದನ್ನ ನೋಡ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಪರಿಸರ ಸಚಿವರಿಗೆ ನಾನು ವಿನಂತಿ ಮಾಡ್ತೇನೆ, ಕಲಬುರಗಿ ಜಿಲ್ಲೆನಲ್ಲಿ ಎಷ್ಟೆಷ್ಟು ಜಮೀನುಗಳು ಬೇರೆ ಬೇರೆ ಇಂಡಸ್ಟ್ರಿಗಳು ತೊಗೊಂಡಿದ್ದಾವೆ, ಅದ್ರದ್ದು ಎಷ್ಟು ವಾಪಸ್ ತೊಗೊಂಡಿದ್ದೀರಿ? HMT ವಾಪಸ್ ತೊಗೋಬೇಕು ಅಂತ ಪ್ರಯತ್ನ ಮಾಡಿದ್ರಲ್ಲ, ಅದು ಕಲಬುರಗಿಗೆ ಸೀಮಿತ ಅಲ್ವಾ? ಅದು ಕಲಬುರಗಿಗೆ ಸಂಬಂಧಪಡಲ್ವಾ? ಅಂದರೆ ಇವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಕಲಬುರಗಿ ಸಚಿವರು, ಬೀದರ್ ಸಚಿವರು. ನೀವು ನಾನು ಮನಸ್ಸು ಬಂದದ್ದು ಮಾಡ್ತೀನಿ, ನೀವು ನಿಮ್ಮ ಮನಸ್ಸು ಬಂದದ್ದು ಮಾಡಿ ಅಂತ. ಕಲಬುರಗಿನಲ್ಲಿ ನಾನು ಕೈ ಹಾಕೋದಿಲ್ಲ, ನೀವು ನಿಮ್ಮ ಖಾತೆಯಲ್ಲಿ ನಾವು ಕೈ ಹಾಕೋದಿಲ್ಲ. ಇಲ್ಲಿ ಖಾತೆಗಳು ಅವ್ರ ಅಪ್ಪಂದಲ್ಲ, ಸರ್ಕಾರದ್ದು. ಮುಖ್ಯಮಂತ್ರಿಗಳು ನೇತೃತ್ವ ವಹಿಸ್ಬೇಕು. ಇದಕ್ಕೆ ವಹಿಸ್ಕೊಂಡು ಅವರವರ ಮಿಡ್ಲಾಗಿ ಇದನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿದೆ, ನಾವೆಲ್ಲ ರೀತಿಯ ಹೋರಾಟಕ್ಕೆ ರೈತರ ಜೊತೆಗೆ ನಿಲ್ತೇವೆ. ಅದು ಅಮರನಾಥ್ ಉಪವಾಸ ಇರ್ಬೋದು, ಬಂದ್ ಮಾಡೋದಿರ್ಬೋದು, ಸಿಮೆಂಟ್ ಇಂಡಸ್ಟ್ರಿಗಳು ಮುಚ್ಚೋದಿರ್ಬೋದು, ಲಾಠಿ ಚಾರ್ಜ್ ಆಗಲಿ, ಬೂಟ್ ಗಾಲಿನ ಏಟಾಗಲಿ, ನಾವು ತಯಾರಿದ್ದೇವೆ. ಸರ್ಕಾರ ಅದನ್ನೇ ಬಯಸುತ್ತೆ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ದಯವಿಟ್ಟು ಏನು ರೈತರ ಸಾವಿನಂಚಿನಲ್ಲಿದ್ದಾರೆ, ವಿಷ ತಗೊಳ್ಳೋಕೆ ಸಿದ್ಧರಾಗಿದ್ದಾರೆ, ಅವರನ್ನು ಬದುಕಿಸಿ ಅನ್ನುವಂಥದ್ದು ಕೈ ಜೋಡಿಸಿ ವಿನಂತಿ ಮಾಡ್ತೇವೆ.